ಏಪ್ರಿಲ್ 18ಕ್ಕೆ ಕೇಸ್ ಆಗಿರೋದು.
ಹೋಗಿದ್ವಿ. ಆಗಿತ್ತು, ಗೊತ್ತು.
ಹಾಗಾದ್ರೆ ಇಲ್ಲಿ ತನಕ ಈ ಕೇಸಲ್ಲಾದಂತ ಬೆಳವಣಿಗೆ ಏನೇನು?
ಏನೇನು ಬೆಳವಣಿಗೆ ನಾನು ಹೇಳ್ತೀನಿ, ಏನೇನಾಯ್ತು ಬೆಳವಣಿಗೆ ಅಂತ ಆಯ್ತಾ. ಏಪ್ರಿಲ್ 18ಕ್ಕೆ ಕೇಸ್ ಆಯ್ತು, ನೋಟಿಸ್ ಕೊಟ್ಟಿದ್ರು, ನಾವು ಕೋರ್ಟ್ಗೆ ಹೋಗಿದ್ವಿ, ಕೋರ್ಟಲ್ಲೂ ಎಲ್ಲ ವಿಚಾರಣೆ ಆಯ್ತು. ನಾನು ಆಂಕರಿಂಗ್ ಅಷ್ಟೇ ಮಾಡಿದ್ದೆ ಅಂತ ಹೇಳಿ ಬೇಲು ಕೂಡ ಸಿಕ್ತು ಆಯ್ತಾ. ಇದು ಬೆಳವಣಿಗೆ. ಇನ್ ಮುಂದಿನ ಬೆಳವಣಿಗೆ ಏನ್ ಹೇಳ್ತಿದ್ದಾರೆ ಇವರು? ಏಪ್ರಿಲ್ 18ರಲ್ಲೇ ಆಗಿದ್ ಸುದ್ದಿನ ಇವಾಗ ಯಾಕೆ ಸುದ್ದಿ ಮಾಡ್ತಿದ್ದಾರೆ? ಏನಕ್ಕೆ ಅಂತಂದ್ರೆ ಆನಂದ್ ಗುರೂಜಿ ಅವರು ಸಾಕಷ್ಟು ಬಾರಿ ನನ್ನ ಬಗ್ಗೆ ಸುದ್ದಿ ಮಾಡಬೇಡಿ, ಸುದ್ದಿ ಮಾಡಬೇಡಿ ಅಂತ ಹೇಳಿ ನಮ್ಮ ಸಾಮ್ರಾಟ್ ನ್ಯೂಸ್ ನ MD ಆಗಿರುವಂತಹ ಕೃಷ್ಣಮೂರ್ತಿ ಅವ್ರ ಹತ್ರ ಕೇಳ್ಕೊಂಡ್ರು. ಅದ್ರ ಆಡಿಯೋ ಕೂಡ ನಮ್ಮ ಎಂ ಲೈವ್ ಕನ್ನಡದಲ್ಲಿ ಇದೆ ಆಯ್ತಾ. ಎಂ ಲೈವ್ ಕನ್ನಡದಲ್ಲಿ ಆನಂದ್ ಗುರುಜಿ ಮಾತಾಡಿರುವಂತ ಕಂಪ್ಲೀಟ್ ಆಡಿಯೋವನ್ನ ನಾವು ಹಾಕಿದೀವಿ, ನೀವು ನೋಡ್ಬೋದು. ಬಟ್ ಅದ್ ಯಾವ್ದಕ್ಕೂ ಕೂಡ ಜಗದೇ ಇರುವಂತ ಕೃಷ್ಣಮೂರ್ತಿ ಸರ್ ಅವರು ಅವ್ರ ಬಗ್ಗೆ ಕಂಟಿನ್ಯೂಸ್ ಆಗಿ ನ್ಯೂಸ್ ಅನ್ನ ಅಪ್ಲೋಡ್ ಮಾಡ್ತಾ ಹೋದ್ರು. ಅಲ್ಲಿಗೆ ಆನಂದ್ ಗುರೂಜಿ ಅವರ ಆಟ ಇಲ್ಲೇನು ನಡೆಯಲ್ಲ, ಅವ್ರ ಬೇಳೆಕಾಳು ಇಲ್ಲೇನು ಬೇಯಲ್ಲ ಅಂತ ಹೇಳಿ ಗೊತ್ತಾಗಿದೆ. ಕೋರ್ಟಲ್ಲೂ ಕೂಡ ಬೇಲ್ ಸಿಕ್ಕಿದೆ. ಇನ್ ಮುಂದೆ ಇವಾಗ ಮುಂದೆ ಏನ್ ಮಾಡೋದಪ್ಪ? ಯಾಕಂದ್ರೆ ಸಮಾಜದಲ್ಲಿ ನನ್ನ ಬಗ್ಗೆ ಎಲ್ಲ ತಪ್ಪಾಗಿ ತಿಳ್ಕೊತಾರೆ, ಯಾಕಂದ್ರೆ ತಪ್ಪಾಗಿ ಗುರೂಜಿ ಬಗ್ಗೆ ಮಾತಾಡ್ತಾರೆ, ಅವ್ರಿಗೆ ಮಾರ್ಕೆಟ್ ಅಲ್ಲಿ ಇರುವಂತ ಡಿಮ್ಯಾಂಡ್ ಕಡಿಮೆ ಆಗುತ್ತಲ್ಲ. ಯಾಕಂದ್ರೆ ವಿಳ್ಯದೆಲೆ ನೋಡಿ, ವಿಳ್ಯದೆಲೆಯಲ್ಲಿ ಭವಿಷ್ಯ ಹೇಳುವಂತ ಏಕೈಕ ಗುರೂಜಿ ಅಂದ್ರೆ ಆನಂದ್ ಗುರೂಜಿ ಅವರು. ಮಾರ್ಕೆಟ್ ಅಲ್ಲಿ ಅವ್ರ ಡಿಮ್ಯಾಂಡ್ ಕಮ್ಮಿ ಆದ್ರೆ ಅವ್ರ ಬಿಸ್ನೆಸ್ಗೆ ಪ್ರಾಬ್ಲಮ್ ಆಗುತ್ತಲ್ಲ. ಅದಕ್ಕೆ ಈಗ ಆನಂದ್ ಗುರೂಜಿ ಅವರು ಅದನ್ನೆಲ್ಲ ಸರಿ ಮಾಡ್ಕೊಳ್ಳಕ್ಕೆ ಈಗ ಬಿಸ್ನೆಸ್ ಮೈಂಡ್ ಸೆಟ್ ಅಲ್ಲಿ ನ್ಯೂಸ್ ಅನ್ನ ಮಾಡಿಸ್ತಿದ್ದಾರೆ. ನೋಡಿ, ಅವಾಗ್ಲೇ ಮಾಡ್ಬೋದಿತ್ತಲ್ಲ, ಅವಾಗ್ಲೇ ಈ ನ್ಯೂಸ್ ಅನ್ನ ಕೊಡ್ಬೋದಿತ್ತಲ್ಲ, ಆಗ್ಲೇ ಕೇಸ್ ಆಗಿತ್ತಲ್ವಾ? ಅಷ್ಟು ದಿನದಿಂದ ಇಷ್ಟು ದಿನ ತನಕ ಯಾಕೆ ವೆಯ್ಟ್ ಮಾಡ್ತಿದ್ರು? ಇವ್ರು ನಮ್ ದಾರಿಗೆ ಬರ್ತಾರೆ, ಇವ್ರು ನಮಗ್ ದಾರಿಗೆ ಬರ್ತಾರೆ ಅಂತ ಆನಂದ್ ಗುರುಜಿ ಕಾಯ್ತಾ ಇದ್ರು. ಬಟ್ ಅವ್ರ ದಾರಿಗೆ ನಾವು ಹೋಗ್ಲಿಲ್ಲ. ಅದಕ್ಕೆ ಆನಂದ್ ಗುರುಜಿ ಅವರು ಬೇರೆ ರಾಂಗ್ ರೂಟೇ ಹಿಡಿತಿದ್ದಾರೆ. ಆನಂದ್.